ರಾಜ್ಯ ಸರ್ಕಾರವು ಹಾಲಿನ ಮತ್ತು ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಖಂಡಿಸಿ ಹಾಗೂ ರೈತರ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಬೀದರ್ನ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಹಾಲಿನ ಪ್ರೋತ್ಸಾಹ ಧನವೂ ಇಲ್ಲ, ಬರ ಪರಿಹಾರ ಹಣವೂ ಇಲ್ಲ, ಬಿತ್ತನೆ ಬೀಜಗಳ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ. ಭೂಸಿರಿ ಯೋಜನೆಗಳನ್ನ ನಿಲ್ಲಿಸಲಾಗಿದೆ, ರೈತ ವಿದ್ಯಾನಿಧಿ ಯೋಜನೆ ಕೂಡ ನಿಲ್ಲಿಸಲಾಗಿದೆ. ದುಪ್ಪಟ್ಟು ಹಣವನ್ನ ಟ್ರಾನ್ಸ್ಫಾರ್ಮರ್ಗಳಿಗೆ ನೀಡಲಾಗುತ್ತಾ ಇದೆ ನೀಡುವಂತಾಗಿದೆ. ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಲಾಗಿದೆ, ಮುದ್ರಾಂಕ ದರವನ್ನ ಏರಿಸಿದೆ, ಆಸ್ತಿ ನೋಂದಣಿ ಶೇಕಡಾ ಮೂವತ್ತರಷ್ಟು ಹೆಚ್ಚಾಗಿದೆ. ಕ್ಷೀರ ಸಮೃದ್ಧಿ ಬ್ಯಾಂಕ್ ಯಾಕೆ ಪ್ರಾರಂಭಿಸಿಲ್ಲ? ಎಂಟುನೂರ ಇಪ್ಪತ್ನಾಲ್ಕು ರೈತರ ಆತ್ಮಹತ್ಯೆಗೆ ಕಾರಣಗಳೇನು? ಮತ್ತು ರೈತರಿಗೆ ಅತ್ಯಂತ ನಿಕಟವಾಗಿರುವಂತಹ ಇಲಾಖೆ ಕಂದಾಯ ಇಲಾಖೆ, ಆ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬರಲೇಬೇಕು, ಬರಲೇಬೇಕು. ಜಿಲ್ಲಾಧಿಕಾರಿ ಬರಲೇ.
ತೊಲಗಲಿ, ತೊಲಗಲಿ ಸಿದ್ದರಾಮಯ್ಯಗೆ ಭಾರತ್ ಮಾತಾ ಕಿ. ತೊಲಗಲಿ, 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 ತೊಲಗಲಿ.
ರಾಜಕೀಯ ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ.
ಆ ರೈತರಿಗೆ ಏನು ಪ್ರೋತ್ಸಾಹ ಧನ ಕೊಡಬೇಕು ಸರ್ಕಾರ, ಆ ಪ್ರೋತ್ಸಾಹ ಧನನೂ ರೈತರಿಗೆ ಕೊಡ್ತಾ ಇಲ್ಲ. ಕಳೆದ ಆರು ತಿಂಗಳಿಂದ ಬಂದ್ ಮಾಡಿದೆ. ಎರಡು ವರ್ಷದ ಪ್ರೋತ್ಸಾಹ ಧನ ಬೇರೆ ಇದಕ್ಕೆ ಯೂಸ್, ಪುಕ್ಕಟೆ ಸ್ಕೀಮ್ಗಳಿಗೆ ಯೂಸ್ ಮಾಡಿದೆ. ಅದಕ್ಕೆ ಈ ಸರ್ಕಾರದ ನೀತಿಯನ್ನು ವಿರೋಧಿಸಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ನಮ್ಗೆ ಅತಿ ಹೆಚ್ಚು ಬೇಜಾರಾಗಿದ್ದು ಏನು ಅಂದ್ರೆ, ಇಂಥ ಒಂದು ಸೀರಿಯಸ್ ಇಶ್ಯೂವಿನ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದಾಗ ನಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳು ತಗೊಳ್ಬೇಕಂತ ಹೇಳಿತ್ತು. ಆದ್ರೆ ನಾವು ಎ ಡಿ ಸಿ ಅವ್ರ ಎ ಡಿ ಸಿ ಅವ್ರ ಮುಖಾಂತರ ನಾವು ಹೇಳ್ದೀವಿ.
ಬಂದಿಲ್ಲ ಇಲ್ಲೇ. ಇಲ್ಲ ಇಲ್ಲ, ಎಲ್ಲ ಮೆಮೊರಂಡಮು.
ಆದ್ರೆ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಯ ಒಂದು ಒತ್ತಡದಿಂದ ಹೆಚ್ಚು ಕಮ್ಮಿ ನಮ್ಗೆ ಅನಿಸ್ತಾ ಇದೆ.
ಒತ್ತಡ ಏನಿಲ್ಲ, ಮೀಟಿಂಗ್ ಇದೆ, ಆಫೀಷಿಯಲ್ ಮೀಟಿಂಗ್ ಇದೆ, ಆಫೀಷಿಯಲ್ ಮೀಟಿಂಗ್ ಇದೆ.
ಅದರ ಜೊತೆಯಲ್ಲಿ ಅದ್ರ ಅದರ ಜೊತೆಯಲ್ಲಿ ಇವತ್ತ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಂದ್ ರೀತಿ ಕಾಂಗ್ರೆಸ್ ಕಚೇರಿಯ ರೀತಿ ಕಂಡು ಕಂಡು ಬರ್ತಾ ಇದೆ ಅಲ್ಲಿ.
ಒತ್ತಡ ಏನಿಲ್ಲ, ಆಫೀಷಿಯಲ್ ಮೀಟಿಂಗ್ ಇದೆ. ನೋ ನೋ ನೋ, ಆಫೀಷಿಯಲ್ ಮೀಟಿಂಗ್ ಇದೆ.
ಅದಕ್ಕೆ ನಾವು ಇವತ್ತ ಆ ಒಂದು ಮನವಿಯನ್ನು ತಮಗೆ ಕೊಡ್ತಾ ಇದ್ದೀವಿ.
ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಫೀಷಿಯಲ್ ಮೀಟಿಂಗ್ ಇದೆ.
ಇದನ್ನು ಸರ್ಕಾರ ಕೊಟ್ಟಿ ಮುಂದಿನ ದಿನಗಳಲ್ಲಿ ಯಾರದೇ ಪದಗ್ರಹಣ ಇದ್ರು ಅವ್ರವ್ರ ಕಚೇರಿಯಲ್ಲಿ ಆಗ್ಬೇಕು. ಸರ್, ನಮ್ದೊಂದು ರಿಕ್ವೆಸ್ಟ್ ಇದೆ ಸರ್, sir ನಮ್ದೊಂದು ರಿಕ್ವೆಸ್ಟ್ ಇದೆ, ಯಾರದೇ ಪದಗ್ರಹಣ ಇದ್ರು ಅವ್ರವ್ರ ಕಚೇರಿಯಲ್ಲಿ ಆಗ್ಲಿ.
District incharge minister
ಇವತ್ತು ನಮ್ ಗಮನಕ್ಕೆ ಬಂದದ, ಯಾರ್ದೋ ಪದಗ್ರಹಣ ನಿಮ್ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಗ್ತಾ ಇದೆ, ನಾಳೆ ಎಸ್ ಪಿ ಅವ್ರ ಕಚೇರಿಯಲ್ಲಿ ಆಗ್ತದೆ.
meeting meeting ಆಗಿದೆ, ಮೀಟಿಂಗ್ ಮೀಟಿಂಗ್ ಆಗಿದೆ, ಮೀಟಿಂಗ್ ಇದೆ.
ಪದಗ್ರಹಣ ನೋಡಿದೀವಿ ನಾವು, ಅಲ್ಲೆಲ್ಲ ಸನ್ಮಾನ ನಡೀತಾ ಇತ್ತು. ಅದಕ್ಕೆ ನಮ್ ರಿಕ್ವೆಸ್ಟ್ ಇದೆ, ಮುಂದಾಗಬಾರ್ದು. ಮತ್ತೆ ಇವತ್ತೇನು ಒತ್ತುವರಿ ತೆರವು ಮಾಡ್ತಾ ಇದ್ರಿ, ತಮ್ಗೆ ಅಭಿನಂದನೆ ಹೇಳ್ತೀನಿ. ಅದು ಓಲ್ಡ್ ಸಿಟಿಯಲ್ಲಿ ಬಹಳ ಇದೆ. ಆ ಓಲ್ಡ್ ಸಿಟಿಯಲ್ಲಿ ಇರುವಂತಹ ಒತ್ತುವರಿಯನ್ನು ಆದಷ್ಟು ಬೇಗ ತೆರವುಗೊಳಿಸ್ರಿ.
ಹಾ, ಅದೊಂದು ಆಗ್ಬೇಕು
ತಮಗೆ ಧನ್ಯವಾದ ಹೇಳ್ತಾ ಇದನ್ನು ತಾವು ಸರ್ಕಾರ ಗಮನಕ್ಕೆ ತರದೆ ವಿನಂತಿ.
ಇದೆ. ಪೆಟ್ರೋಲ್ ಡೀಸೆಲ್ ಆಯ್ತು, ರಿಜಿಸ್ಟ್ರಿ ಆಯ್ತು, ಹಾಲ್ ಆಯ್ತು, ಎಲ್ಲಾ ರೀತಿಯಿಂದ ಬೆಲೆಗಳನ್ನ ಹೆಚ್ಚಿಸ್ತಾ ಇದೆ. ಇವತ್ತು ಹಾಲಿನ ದರವನ್ನ ಖಂಡಿಸಿ ನಮ್ಮ ಪ್ರತಿಭಟನೆ ಆಗಿದೆ. ಎಮ್ಮೆ ಸ್ವತಃ ನಮ್ಮ ಹೋರಾಟದಲ್ಲಿ ಬಂದಿದೆ. ಅದನ್ನ ತಗೊಂಡು ಜಿಲ್ಲಾಧಿಕಾರಿ ಕಚೇರಿಗೆ ಹೋದಾಗ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸಭೆ ನಡೀತಾ ಇತ್ತು. ರಾಜ್ಯದಲ್ಲಿ ಅತ್ಯಂತ ಆ ಎಲ್ಲರಿಗೆ ಬೇಕಾಗಿರುವಂತ ಹೋರಾಟ, ಜಿಲ್ಲಾಧಿಕಾರಿಗಳು ಮನವಿ ತಗೊಳ್ಬೇಕಂತ ಹೇಳಿದ್ರೆ ಇವತ್ತು ಯಾವ ರೀತಿ ಸುಮಾರು ಒಂದು ಗಂಟೆಗಳ ಕಾಲ ಹೊರಗಡೆನೂ ಬರಲಿಲ್ಲ, ಒಳಗಡೆ ಕರ್ಕೊಂಡು ಹೋಗಿ ಅಲ್ಲಿನೂ ಕೂಡ ಕೊನೆಗೆ ಯಾವ ರೀತಿ ಅಂತ ಹೇಳಿದ್ರೆ ಪ್ರಜಾತಂತ್ರದ ಕೊಲೆನ ಮಾಡುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಅದಕ್ಕೆ ನಾವು ಯಾವತ್ತೂ ಕೂಡ ಬಿಜೆಪಿ ಸುಮ್ಮನೆ ಕೊಡುವುದಿಲ್ಲ. ಜನರಿಗಾಗಿ, ಬಡವರಿಗಾಗಿ ನಾವು ಕೊನೆ ತನಕ ಬೆಲೆ ಇಳಿಸುವ ತನಕ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ಇವತ್ತು ನಾನು ಕೊಡ್ತೇವೆ.
ಸರಿ, ರೈತರಿಗೆ ಪ್ರೋತ್ಸಾಹ ಧನ ಕೂಡ ಸಿಕ್ಕಿಲ್ಲ ಅನ್ನುವಂತ ಆರೋಪ ಇದೆ ಸರ್, ಅದು ಯಾವ ರೀತಿ?
ರೈತರಿಗೆ ನಮ್ ಸರ್ಕಾರ ಇದ್ದಾಗ ನಾಲ್ಕು ಸಾವಿರ ರೂಪಾಯಿ ಅಂದ್ರೆ ಆರ್ ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ, ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಬಂದ ತಕ್ಷಣ ನಾಲ್ಕು ಸಾವಿರಗೆ ಕತ್ತರಿ ಹಾಕಿದೆ. ಅದೇ ರೀತಿ ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅಂತ ಹೇಳಿ ಸ್ಕಾಲರ್ಶಿಪ್ ಅನ್ನು ಕೊಟ್ಟಿದೆ. ಅದನ್ನ ಕೂಡ ಕಾಂಗ್ರೆಸ್ ಸರ್ಕಾರ ಕಿತ್ಕೊಂಡಿದೆ. ಬೀಜದ ಬೆಲೆನ ಕೂಡ ಹೆಚ್ಚಿಗೆ ಮಾಡಿದೆ. ಅದಕ್ಕೆ ಇದನ್ನ ನೋಡಿದ್ರೆ ಆ ಜನರ ಬೆನ್ನೆಲುಬು, ದೇಶದ ಬೆನ್ನೆಲುಬು ರೈತ, ಅವರ ಜೀವನವನ್ನು ಜೀವನಕ್ಕೆ ಕಷ್ಟ ತರುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ.
ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಒಂದೇ ಉದ್ದೇಶದ ಜನರ ಮೇಲೆ ಹೊರೆ ಹಾಕ್ಬೇಕು, ಬಡ ಜನರಿಗೆ ತೊಂದರೆ ಆಗ್ಬೇಕು, ಬಡ ಜನರ ದುಡ್ಡು ತಕೊಂಡು ಮತ್ತ ಬಡ ಹೆಣ್ಮಕ್ಳಿಗೆ ಕೊಡೋಂಥ ವ್ಯವಸ್ಥೆ ಮಾಡ್ತಾರೆ. ಈ ಕಿಸ್ಲಿಂದ ಈ ಕೈಲಿಂದ ತಗೋಬೇಕು, ಆ ಕೈಲಿಂದ ಕೊಡ್ಬೇಕು. ವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ. ಹಾಲಿನ ದರ ಜಾಸ್ತಿ ಮಾಡ್ತಾ ಇದ್ರೆ ಸಂಜೆ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡ್ತಾ ಇದ್ದಾರೆ, ಸಬ್ ರಿಜಿಸ್ಟ್ರಿ ವ್ಯಾಲ್ಯೂ ಜಾಸ್ತಿ ಇದೆ, ಬಾಂಡ್ ರೇಟ್ ಜಾಸ್ತಿ ಇದೆ. ಏನು ಬೊಮ್ಮಾಯಿ ಸಾಹೇಬರು, ಯಡಿಯೂರಪ್ಪ ಸಾಹೇಬರು, ಮೋದಿ ಸಾಹೇಬರು ಏನು ರೈತರಿಗೋಸ್ಕರ ದುಡ್ಡು ಕೊಡ್ತಿರು, ಅದು ಇವರೆಲ್ಲ ನಿಲ್ಲಿಸಿದ್ದಾರೆ. ಯಾಕೆ? ಅವ್ರ ಮೇಲೆ ಹಣ ಇಲ್ಲ, ಸಾಲ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಬೊಕ್ಕಸು ಖಾಲಿಯಾಗಿದೆ. ಅದಕ್ಕೆ ಸಾಲ ಮಾಡಿ ಸರ್ಕಾರ ನಡೆಸ್ತಾ ಇದ್ರೆ. ಏನೋ ಹದಿನೈದು ಬಾರಿ ಈಗಿದ್ದಂಥ ಸಿದ್ದರಾಮಯ್ಯನವರು ಒಳ್ಳೆ ಬಜೆಟ್ ಮಂಡನೆ ಮಾಡಿದಾರೆ ಹದಿನೈದು ಸಲ ಅಂತ ಹೆಗ್ಗಳಿಕೆ ಐತಂತ ಎಲ್ಲರೂ ಹೇಳ್ತಾರೆ. ಬಟ್ ಅದು ಹುಸಿಯಾಗಿದೆ. ಅವ್ರ ನೇತೃತ್ವದಲ್ಲಿ, ಅವ್ರದೇ ನೇತೃತ್ವದಲ್ಲಿ ಸರ್ಕಾರ ಮತ್ತು ಹಣದುಬ್ಬರ ಇಳಿತಾ ಇದೆ, ರಾಜ್ಯ ಸರ್ಕಾರ ಬೊಕ್ಕಸ್ ಖಾಲಿ ಆಗ್ತಾ ಇದೆ. ಇದು ದುರ್ದೈವ ನಮ್ಮ ರಾಜ್ಯದ ಜನತೆಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸರಿ.